ಹಲೋ ಎವ್ರಿವನ್, ಅರವತ್ನಾಲ್ಕನೇ ಪ್ರಶ್ನೆಯನ್ನ ನೋಡೋಣ. ಈ ಕೆಳಗಿನ ರಾಸಾಯನಿಕ ಕ್ರಿಯೆಗಳಿಗೆ ಸಮತೋಲಿತ ರಾಸಾಯನಿಕ ಸಮೀಕರಣಗಳನ್ನು ಬರೆಯಿರಿ ಮತ್ತು ಪ್ರತಿಯೊಂದು ಸಂದರ್ಭದಲ್ಲಿನ ಕ್ರಿಯೆಯ ವಿಧವನ್ನ ಗುರುತಿಸಿ. ಸೊ ಇಲ್ಲಿ ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ, ಅದಕ್ಕೆ ನಾವು ಸಮತೋಲಿತ ರಾಸಾಯನಿಕ ಸಮೀಕರಣವನ್ನ ಬರಿಬೇಕು. ಅದರ ಜೊತೆನಲ್ಲಿ ನಾವು ಏನ್ ಮಾಡ್ಬೇಕು, ಇಲ್ಲಿ ಯಾವ ರೀತಿಯ ಕ್ರಿಯೆ ಉಂಟಾಗ್ತಾ ಇದೆ ಅನ್ನೋದನ್ನು ಕೂಡ ನಾವು ಹೆಸರಿಸ್ಬೇಕಾಗತ್ತೆ. ಮೊದಲನೇದು ಹೈಡ್ರೋಜನ್ ಪ್ಲಸ್ ಆಮ್ಲಜನಕ ಎರಡು ಸೇರಿ ನೀರನ್ನ ಉಂಟು ಮಾಡ್ತಾ ಇರೋದು. ಹೈಡ್ರೋಜನ್ ಪ್ಲಸ್ ಆಕ್ಸಿಜನ್ ಎರಡು ಸೇರಿ ನೀರು ಉಂಟಾಗ್ತಾ ಇದೆ. ಇಲ್ಲಿ ಹೈಡ್ರೋಜನ್ ಎರಡು ಕಡೆ ಎರಡೆರಡಿದೆ, ಆದ್ರೆ ಆಮ್ಲಜನಕ ಇಲ್ಲಿ ಎರಡಿದೆ, ಇಲ್ಲಿ ಒಂದಿದೆ. ಸೊ ಇಲ್ಲಿ ಎರಡರಿಂದ ಗುಣಾಕಾರ ಮಾಡ್ಬೇಕಾಯ್ತು. ಇಲ್ಲಿ ಎರಡರಿಂದ ಗುಣಾಕಾರ ಮಾಡಿದಾಗ ಏನಾಗತ್ತೆ ಮಕ್ಳೇ, ಇಲ್ಲೂ ಕೂಡ ಹೈಡ್ರೋಜನ್ನ ಸಂಖ್ಯೆಯನ್ನ ನಾವು ಜಾಸ್ತಿ ಮಾಡ್ಬೇಕು. ನೋಡಿ, ಮೊದಲಿಗೆ ನಾವು ಪ್ರತಿಯೊಂದು ಆ ಧಾತುವಿನ ಪರಮಾಣು ಸಂಖ್ಯೆಯನ್ನ ಬರ್ಕೊಳ್ತಾ ಹೋದ್ರೆ ಹೈಡ್ರೋಜನ್ದು ಎಷ್ಟಿದೆ, ಇಲ್ಲಿ ಎರಡಿದೆ, ಉತ್ಪನ್ನ ಭಾಗದಲ್ಲೂ ಎರಡಿದೆ. ಆಮ್ಲಜನಕ ಪ್ರತಿವರ್ತಕದಲ್ಲಿ ಎರಡಿದೆ, ಉತ್ಪನ್ನ ಭಾಗದಲ್ಲಿ ಒಂದಿದೆ. ಸೊ ನಾವಿಲ್ಲಿ ಎರಡರಿಂದ ಗುಣಾಕಾರ ಮಾಡ್ಕೊಳ್ಬೇಕಾಯ್ತು. ಆಗ ಇದು ಎರಡಾಗತ್ತೆ. ಹಾಗೆ ಇಲ್ಲೂ ಎರಡು ಗುಣಾಕಾರ ಆಗತ್ತೆ ಅಲ್ವಾ, ಹೈಡ್ರೋಜನ್ ಇಡೀ ಸಂಯುಕ್ತಕ್ಕೆ ನಾವು ಗುಣಾಕಾರವನ್ನ ಮಾಡ್ಬೇಕಾಗತ್ತೆ. ಸೊ ಇಲ್ಲೂ ಕೂಡ ಇದು ಗುಣಾಕಾರ ಆಗಿ ನಾಲ್ಕು ಅಂತ ಬದಲಾಗತ್ತೆ. ಇಲ್ಲಿ ನಾಲ್ಕಾದ್ಮೇಲೆ ಪ್ರತಿವರ್ತಕ ಭಾಗದಲ್ಲೂ ನಾಲ್ಕಾಗ್ಬೇಕು. ಹಾಗಾಗಿ ಇಲ್ಲೂ ಎರಡರಿಂದ ಗುಣಾಕಾರವನ್ನ ಮಾಡಿದಾಗ ನಮ್ಗೆ ಉತ್ತರ ನಾಲ್ಕು ಅಂತ ಸಿಗತ್ತೆ. ಸೊ ಸರಿದೂಗಿರುವಂತಹ ರಾಸಾಯನಿಕ ಸಮೀಕರಣ ಯಾವ್ದಾಗಿರತ್ತೆ ಹಾಗಿದ್ರೆ, ಮೊದಲನೇದಕ್ಕೆ H two two H two plus O two gives two H two O. ಇದು ಮೊದಲನೇ ರಾಸಾಯನಿಕ ಸಮೀಕರಣ. ಅದೇ ರೀತಿ ಎರಡನೇ ಸಮೀಕರಣವನ್ನ ನೋಡಿದ್ರೆ ಸತು ಸಲ್ಫೇಟ್, ಸತು ಅಂದ್ರೆ ಜಿಂಕ್, ಸಲ್ಫೇಟ್ ಅಂದ್ರೆ ಎಸ್ ಒ ಫೋರ್, ಸತುವಿನ ಸಲ್ಫೇಟ್ ಮತ್ತೆ ತಾಮ್ರ, ಇದೆರಡು ವರ್ತಿಸಿ ಏನಂತ ಹೇಳ್ತಾ ಇದ್ದಾರೆ, ತಾಮ್ರದ ಸಲ್ಫೇಟ್ ಸಂಕೇತ ಬರಿಬೇಕಲ್ವಾ, ಶಬ್ದ ಅಲ್ಲ.
ಶಬ್ದವನ್ನ ಬ ಸಂಕೇತವನ್ನ ಬರೆದಾಗ ತಾಮ್ರ. ಸೊ ಇಲ್ಲಿ ಏನಂತ ಹೇಳ್ತಾ ಇದ್ದಾರೆ? ತಾಮ್ರದ ಸಲ್ಫೇಟ್ ಮತ್ತೆ ಸತು. ಆದ್ರೆ ಈ ಒಂದು ಸಮೀಕರಣವನ್ನ ನೋಡಿ ಮಕ್ಕಳೇ, ಇಲ್ಲಿ ಸತು ಮತ್ತೆ ತಾಮ್ರ, ಹೌದಾ? ಈ ಎರಡು ಧಾತುಗಳನ್ನ ಗಮನಿಸಿದ್ರೆ ಇದು ಸ್ಥಾನ ಪಲ್ಲಟ ಕ್ರಿಯೆ ಅಂತ ಹೇಳ್ತಾ ಇದ್ದಾರೆ ಅಲ್ವಾ? ಸ್ಥಾನ ಪಲ್ಲಟ ಹಾಗೇನೆ ತಾಮ್ರದ ಸಲ್ಫೇಟ್ ಉಂಟಾಗ್ತಾ ಇರೋದು. ಆದ್ರೆ ಇಲ್ಲಿ ಏನು, ಸತುವಿನ ಕ್ರಿಯಾಶೀಲತೆ ತಾಮ್ರದ ಕ್ರಿಯಾಶೀಲತೆಗಿಂತ ಜಾಸ್ತಿ. ಕ್ರಿಯಾಶೀಲತೆ ಯಾವ್ದ್ರದ್ದು ಜಾಸ್ತಿ? ಸತುವಿನ ಕ್ರಿಯಾಶೀಲತೆ ತಾಮ್ರದ ಕ್ರಿಯಾಶೀಲತೆಗಿಂತ ಜಾಸ್ತಿ ಇರುತ್ತೆ. ಹಾಗಾಗಿ ತಾಮ್ರ ಸತುವಿನ ಸ್ಥಾನ ಪಲ್ಲಟ ಮಾಡೋದಿಕ್ಕೆ ಸಾಧ್ಯನೇ ಇಲ್ಲ. ಹಾಗಿದ್ಮೇಲೆ ಈ ಒಂದು ಕ್ರಿಯೆ ನಡೆಯೋದಿಕ್ಕೆ ಸಾಧ್ಯನಾ? ಸೊ ಈ ಕ್ರಿಯೆ ನಡೆಯೋದಿಲ್ಲ, ಆಯ್ತಾ? ಈ ಕ್ರಿಯೆ ನಡೆಯೋದಿಲ್ಲ, ಸರಿದೂಗಿಸೋ ಅವಶ್ಯಕತೆಯೂ ಕೂಡ ಇಲ್ಲ. ನೆಕ್ಸ್ಟ್ ಮೂರನೇ ಆ ಇನ್ನು ಇದರ ಉಲ್ಟಾ ಆಗಬಹುದು. ಏನು? ಒಂದು ವೇಳೆ ತಾಮ್ರದ ಸಲ್ಫೇಟ್ ಇದ್ದು ಅದು ಸತುವಿನ ಜೊತೆಗೆ ವರ್ತಿಸಿದ್ರೆ, ಜಿಂಕ್ನ ಜೊತೆಗೆ ವರ್ತಿಸಿದ್ರೆ ನಮಗೆ ಸತುವಿನ ಸಲ್ಫೇಟ್ ಮತ್ತೆ ತಾಮ್ರ ಇದು ಸಿಗೋದಿಕ್ಕೆ ಸಾಧ್ಯ. ಯಾಕಂದ್ರೆ ಕ್ರಿಯಾಶೀಲತೆ, ಸತುವಿನ ಕ್ರಿಯಾಶೀಲತೆ ಜಾಸ್ತಿ ಇರುತ್ತೆ ತಾಮ್ರಕ್ಕಿಂತ. ಹಾಗಾಗಿ ನಮಗೆ ಸತು ಆ ಅಂದ್ರೆ ತಾಮ್ರದ ಸ್ಥಾನದಲ್ಲಿ ಸತು ಸ್ಥಾನ ಪಲ್ಲಟ ಆಗೋದನ್ನ ನಾವು ನೋಡೋದಿಕ್ಕೆ ಸಾಧ್ಯ ಇದೆ. ಈ ಕ್ರಿಯೆ ಸಾಧ್ಯ ಇದೆ, ಮೇಲಿನ ಕ್ರಿಯೆ ನಡೆಯೋದಿಕ್ಕೆ ಸಾಧ್ಯ ಇಲ್ಲ. ಇನ್ನು ಮೂರನೇ ಉದಾಹರಣೆಯನ್ನ ನೋಡೋಣ. ಸತುವಿನ ಕಾರ್ಬೋನೇಟ್, ಸತುವಿನ ಆಕ್ಸೈಡ್ ಮತ್ತೆ ಸತ್ ಇಂಗಾಲದ ಡೈಆಕ್ಸೈಡ್ ಅನ್ನ ಕೊಡ್ತಾ ಇರೋದು, ಹೌದಾ? ಸತುವಿನ ಆ ಸತುವಿನ ಕಾರ್ಬೋನೇಟ್. ಸೊ ಇಲ್ಲಿ ಏನಿರತ್ತೆ? ಸತುವಿನ ಕಾರ್ಬೋನೇಟ್, ಕ್ಯಾಲ್ಸಿಯಂ ಕಾರ್ಬೋನೇಟ್ ಇದು ವಿಭಜನೆಯನ್ನ ಹೊಂದಿ ನಮಗೆ ಸ ಕ್ಯಾಲ್ಸಿಯಂ ಆಕ್ಸೈಡ್ ಮತ್ತೆ ಇಂಗಾಲದ ಡೈಆಕ್ಸೈಡ್ ಸಿಕ್ತಿತ್ತಲ್ವಾ, ಇದು ಅದೇ ರೀತಿಯ ಕ್ರಿಯೆ ಆಗಿರತ್ತೆ. ಇಲ್ಲಿ ಕ್ಯಾಲ್ಸಿಯಂ ಬದಲಿಗೆ ಸತು ಇದೆ. ಸೊ ಸತುವಿನ ಕಾರ್ಬೋನೇಟ್ ಶಾಖವನ್ನ ಪಡ್ಕೊಂಡು ಹೀಗೆ ಸತುವಿನ ಆಕ್ಸೈಡ್ ಮತ್ತೆ ಕಾರ್ಬನ್ ಡೈಆಕ್ಸೈಡ್ ಆಗಿ ವಿಭಜನೆಯನ್ನ ಹೊಂದತ್ತೆ. ಸೊ ಇದು ಸಮೀಕರಣ ಸರಿದೂಗಿದ್ಯಾ ಅನ್ನೋದನ್ನ ನಾವಿಲ್ಲಿ ನೋಡ್ಬೇಕು. ಸತು ಈ ಕಡೆಗೂ ಒಂದಿದೆ, ಈ ಕಡೆಗೂ ಒಂದಿದೆ, ಅಂದ್ರೆ ಪ್ರತಿವರ್ತಕ ಮತ್ತೆ ಉತ್ಪನ್ನ ಭಾಗ ಎರಡರಲ್ಲೂ ಒಂದೊಂದು ಪರಮಾಣು ಕಾಣಿಸ್ತಾ ಇದೆ. ಕಾರ್ಬನ್ ಎರಡೂ ಭಾಗದಲ್ಲೂ ಒಂದು ಇದೆ. ಆಕ್ಸಿಜನ್ ಇಲ್ಲಿ ಮೂರಿದೆ, ಇಲ್ಲೂ ಕೂಡ ಮೂರಿದೆ. ಹಾಗಾಗಿ ಈ ಸಮೀಕರಣ ಸರಿದೂಗಿದೆ, ಆಯ್ತಾ?
ಇನ್ನು ನಾಲ್ಕನೆಯ ಉದಾಹರಣೆ ಪ್ರಶ್ನೆಯನ್ನ ನೋಡೋಣ. ಸೋಡಿಯಂ ಕ್ಲೋರೈಡ್ ಮತ್ತೆ silver nitrate, silver chloride plus sodium nitrate ಆಗ್ತಾ ಇರೋದು ಇಲ್ಲಿ ಇರುವಂತಹ ಉದಾಹರಣೆ. ಸೊ ಸೋಡಿಯಂ ಕ್ಲೋರೈಡ್ ನಾಲ್ಕನೇ ಪ್ರಶ್ನೆ ಅಲ್ವಾ ಇದು. Sodium chloride plus silver nitrate ಏನು ಉತ್ಪನ್ನ ಸಿಗ್ತಾ ಇತ್ತು ನಮ್ಗೆ? ಸಿಲ್ವರ್ ಕ್ಲೋರೈಡ್ ಮತ್ತೆ ಸೋಡಿಯಂ ನೈಟ್ರೇಟ್ ಸಿಗ್ತಾ ಇದೆ. ಎ ಜಿ ಸಿ ಎಲ್ ಮತ್ತೆ N A N O three ನಮಗೆ ಉತ್ಪನ್ನವಾಗಿ ಸಿಗ್ತಾ ಇರುವಂತಹದ್ದು. ಸೊ ಈಗ ಈ ಸಮೀಕರಣ ಸರಿದೂಗಿದ್ಯಾ ಅಂತ ನೋಡ್ಬೇಕು. ಸೋಡಿಯಂ ಪ್ರತಿವರ್ತಕ ಭಾಗದಲ್ಲಿ ಒಂದಿದೆ, ಉತ್ಪನ್ನ ಭಾಗದಲ್ಲಿ ಒಂದಿದೆ. ಕ್ಲೋರಿನ್ ಪ್ರತಿವರ್ತಕ ಭಾಗದಲ್ಲಿ ಒಂದಿದೆ, ಉತ್ಪನ್ನ ಭಾಗದಲ್ಲೂ ಕೂಡ ಒಂದಿದೆ. ಇನ್ನು ಎ ಜಿ ಅಂದ್ರೆ ಸಿಲ್ವರ್ ಪ್ರತಿವರ್ತಕ ಭಾಗದಲ್ಲಿ ಒಂದಿದೆ, ಉತ್ಪನ್ನ ಭಾಗದಲ್ಲೂ ಕೂಡ ಒಂದು ಇದೆ. ಹಾಗೆ ಆ ನೈಟ್ರೋಜನ್ ಪ್ರತಿವರ್ತಕ ಭಾಗದಲ್ಲಿ ಒಂದು, ಉತ್ಪನ್ನ ಭಾಗದಲ್ಲಿ ಒಂದು. ಆಕ್ಸಿಜನ್ ಪ್ರತಿವರ್ತಕ ಭಾಗದಲ್ಲಿ ಮೂರು ಮತ್ತೆ ಉತ್ಪನ್ನ ಭಾಗದಲ್ಲೂ ಕೂಡ ಮೂರು ಇದೆ. ಹಾಗಾಗಿ ಇಲ್ಲಿ ನಾವು ಯಾವುದೇ ರೀತಿಯ ಸರಿದೂಗಿಸುವಂತಹ ಅವಶ್ಯಕತೆ ಇಲ್ಲ. ಇದು ಸಮ್ ಸಮತೋಲನಗೊಳಿಸೋ ಬಗ್ಗೆ ಆಯ್ತು. ಇನ್ನು ಅವ್ರು ಇನ್ನೊಂದು ಕೇಳಿದ್ದಾರೆ, ಪ್ರತಿಯೊಂದು ಸಂದರ್ಭದಲ್ಲಿನ ಕ್ರಿಯೆಯ ವಿಧವನ್ನ ಗುರುತಿಸಿ ಅಂತ ಅಲ್ವಾ? ಸೊ ಇಲ್ಲಿ ಮೊದಲನೇದು ಮೊದಲನೇ ಕ್ರಿಯೆ, ಇಲ್ಲಿ ಹೈಡ್ರೋಜನ್ ಮತ್ತೆ ಆಕ್ಸಿಜನ್ ಎರಡು ಸೇರಿ ಒಂದು ಉತ್ಪನ್ನವನ್ನ ಕೊಡ್ತಾ ಇದೆ. ಹಾಗಿದ್ಮೇಲೆ ಇದು ಸಂಯೋಗ ಕ್ರಿಯೆ ಆಯ್ತು. ಇನ್ನು ಎರಡನೇದು ಕ್ರಿಯೆ ನಡೆಯೋದಿಕ್ಕೆ ಸಾಧ್ಯ ಇಲ್ಲ, ಆದ್ರೆ ಈ ಕ್ರಿಯೆ ಆದ್ರೆ ಇದು ಏನು? ಸ್ಥಾನ ಪಲ್ಲಟ ಕ್ರಿಯೆ. ಇದು ಸ್ಥಾನ ಪಲ್ಲಟ ಕ್ರಿಯೆ ಆಗಿರತ್ತೆ. ಈ ಪ್ರಶ್ನೆಯ ಬದಲಾಗಿ ಈ ರೀತಿಯಾಗಿ ಕೇಳಿದ್ರೆ ಅದು ಸ್ಥಾನ ಪಲ್ಲಟ ಕ್ರಿಯೆ ಆಗಿರತ್ತೆ. ಇನ್ನು ಮೂರನೆಯದ್ದು ಇದು ವಿಭಜನೆ ಕ್ರಿಯೆ ಆಗಿದೆ. ನೋಡಿ, Z N C O three ಶಾಖದ ಉಪಸ್ಥಿತಿಯಲ್ಲಿ ವಿಭಜನೆಯನ್ನ ಹೊಂದಿ ಒಂದು ಪ್ರತಿವರ್ತಕ ಎರಡು ಉತ್ಪನ್ನವನ್ನ ಕೊಡ್ತಾ ಇದೆ ಅಂದಮೇಲೆ ಇದು ವಿಭಜನೆ ಕ್ರಿಯೆ ಆಗಿರತ್ತೆ. ಹಾಗೆ ನಾಲ್ಕನೇದು ಎನ್ ಎ ಸಿ ಎಲ್ ಮತ್ತೆ A G N O three ಪರಸ್ಪರ ಅಯಾನು ವಿನಿಮಯದಿಂದ ನಮಗೆ ಉತ್ಪನ್ನ ಸಿಗ್ತಾ ಇದೆ. ಹಾಗಾಗಿ ಇದ್ಯಾವುದು? ದ್ವಿಸ್ಥಾನ ಪಲ್ಲಟ ಕ್ರಿಯೆ ಆಗಿರತ್ತೆ. ಇಲ್ಲಿ ಉಂಟಾಗುವಂತಹ ಕ್ರಿಯೆ ದ್ವಿಸ್ಥಾನ ಪಲ್ಲಟ ಕ್ರಿಯೆ ಆಗಿರತ್ತೆ.